ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Ninagaagi ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. ಇಲ್ಲಿ ದೇವಿ ಹತ್ರ ಮಾತಾಡಬೇಕಾದ್ರೆ Rachana ಮತ್ತು ಜೀವ, ದೇವಿ ಹೇಳ್ತಾಳೆ, ಇದೇ ನಮ್ಮ ಮನೆಯ ಕಟ್ಟುಪಾಡು. ಈ ಮನೆಗೆ ಯಾರೇ ತಪ್ಪು ಮಾಡಿದ್ರು ಈ ಮನೇಲಿ ಕೊಡುವಂಥ ಶಿಕ್ಷೆ ಇಷ್ಟೇ ಕಠಿಣವಾಗಿರುತ್ತೆ. ಅದನ್ನು ನಾವೇನೂ ತಡೆಯೋದಕ್ಕಾಗಲ್ಲ, ನಾವೇನೂ ಮಾಡೋದಕ್ಕಾಗಲ್ಲ. ಇದು ನಿಂಗೆ ಚೆನ್ನಾಗಿ ಗೊತ್ತಿರಬೇಕು ಅಂತ ಹೇಳ್ತಾಳೆ ದೇವಿ. ಅದಕ್ಕೆ ಜೀವ ಹೇಳ್ತಾನೆ, ಇದೇನು ದೇವಿ, ನೀನು ಒಂದು ಹೆಣ್ಮಗಳಾಗಿ ಇನ್ನೊಂದು ಹೆಣ್ಮಗಳಿಗೆ ಈ ಥರ ಕಷ್ಟ ಕೊಡಬೇಕಾದ್ರೆ ನೀನು ಅದನ್ನು ಸರಿ ಅಂತ ಇದೆಯಲ್ಲ, ಇದೆಷ್ಟು ಮಟ್ಟಿಗೆ ಸರಿ ಅಂತ ಜೀವ ಕೇಳ್ತಾನೆ. ಹಾಗಾದ್ರೆ ದೇವಿ ಜೀವನ ಕಡೆ ಬೆರಳು ಮಾಡಿ ತೋರಿಸ್ತಾಳೆ, ನೀನು ಇದೇ ಥರ 8 ವರ್ಷದಿಂದ ತಪ್ಪು ಮಾಡಿದಾಗ ನೀನು ತಪ್ಪು ಮಾಡಿದ್ದಕ್ಕೂ ದೊಡ್ಡಮ್ಮ ನಿನ್ನ ಮನೆಯಿಂದ ಹೊರಗೆ ಹಾಕಿದ್ರಲ್ಲ, ಹಾಗೂ ಇದೇ ಥರ ಕಠಿಣವಾಗಿ ನನಗೂ ದೊಡ್ಡಪ್ಪಂಗೂ ಮತ್ತು ಚಿಕ್ಕಪ್ಪಂಗೂ ಇಷ್ಟ ಇರಲಿಲ್ಲ. ಆಗ ನಾವು ಏನಾದ್ರು ಧ್ವನಿ ಎತ್ತೋದಕ್ಕಾಯ್ತಾ? ಇಲ್ಲ ತಾನೇ. ಈಗ ಹೆಂಗೆ ನಾವು ಧ್ವನಿ ಎತ್ತೋದಕ್ಕಾಗತ್ತೆ? ಆವಾಗಿಂದ ಇಲ್ಲಿವರೆಗೂ ಅದೇ ಥರ ಕಷ್ಟವಾಗಿರೋಂಥ ಕಠಿಣವಾಗಿರೋಂಥ ಶಿಕ್ಷಣೆ ಕೊಡ್ತಾ ಬಂದಿದ್ದಾರೆ. ಅದನ್ನು ನಾವು ತೊಗೊಂಡಿದ್ದೀವಿ. ಇಷ್ಟೇ ನಾನು ನಿಂಗೆ ಹೇಳೋದಕ್ಕಾಗೋದು. ಇದಕ್ಕಿಂತ ನಿಂಗೆ ಒಳ್ಳೆ ಉದಾಹರಣೆ ನಾನು ಕೊಡೋಕ್ಕಾಗಲ್ಲ ಅಂತ ಅನ್ಕೋತೀನಿ ಅಂತ ಹೇಳಿ ಅಲ್ಲಿಂದ ದೇವಿ ಹೊರಡ್ತಾಳೆ. ಅಲ್ಲಿ Rachana ಯೋಚನೆ ಮಾಡ್ತಾ ಕೂರ್ತಾಳೆ, ಈ ಮನೇಲಿ ಹೇಗಿರೋದು, ನನಗಂತೂ ಭಯನೇ ಆಗ್ತಾಯಿದೆ, ನಂಗೆ ಏನು ಮಾಡಬೇಕಂತಲೇ ಗೊತ್ತಾಗ್ತಿಲ್ಲ. ಇವ್ರು ಈ ಥರ ಕಠಿಣವಾಗಿ ನಡ್ಕೊಳ್ಳೋದಾದರೆ, ಕಠೋರವಾಗಿ ನಡ್ಕೊಳ್ಳೋದಾದರೆ ಹೇಗಿರೋದಕ್ಕಾಗತ್ತೆ, ಏನು ಮಾಡಬೇಕಾಗತ್ತೆ ಅನ್ನೋದೇ ನಂಗೆ ಅರ್ಥ ಆಗ್ತಿಲ್ಲ. ಇವ್ರು ಮಾಡೋದು ನೋಡಿದ್ರೆ ನನಗೆ ಒಂದು ನಿಮಿಷ ಭಯ ಆಗೋದಕ್ಕೆ ಶುರು ಆಗ್ತದೆ ಅಂತ Rachana ಅಂದ್ಕೊಂಡು ಹಾಗೆ ಕೂತ್ಬಿಡ್ತಾಳೆ ರೂಮಲ್ಲಿ. ಇಲ್ಲಿ ಕಪಿಲ್ ಕೈ ಮೇಲೆ ಬರೆ ಇಟ್ಟಿದ್ದನ್ನು ನೆನ್ಪು ಮಾಡಿಕೊಂಡು ನಗಾಡ್ತಿರ್ತಾನೆ. ಅಣ್ಣ, ಆ ಕೈ ಮೇಲೆ ಬರೆ ಇಟ್ಟಾಗ ಅವಳು ಅಮ್ಮ ಅಂತ ಕಿರ್ಚಿದ್ಲಲ್ಲ, ಅದೆಷ್ಟು ಹಿತವಾಗಿತ್ತಣ್ಣ. ಇದೇ ಥರ ಆ ಸೂಪರ್ ಸ್ಟಾರ್ಗೊಂದ್ಸಲ ನಾನು ಮಾಡಬೇಕಣ್ಣ, ಆವಾಗ ನನ್ನಲ್ಲಿರುವಂಥ ಸ್ವಲ್ಪ ದ್ವೇಷ ಕಮ್ಮಿ ಆಗುತ್ತೇನೋ ಏನೋ ನೋಡಬೇಕು, ಇದಕ್ಕೆ ಏನಾದ್ರು ಒಂದು ಪ್ಲ್ಯಾನ್ ಮಾಡಬೇಕಲ್ಲ ಅಂತ ಕಪಿಲ್ ಕೇಳ್ತಾನೆ. ಅದಕ್ಕೆ ರಾಣ, ಹ್ಞೂ ಕಪಿಲ್, ಇದಕ್ಕೆ ಒಳ್ಳೆ ಪ್ಲ್ಯಾನ್ ಮಾಡಬೇಕು, ಒಳ್ಳೆ ಮಜಾ ಇರುತ್ತೆ, ಒಳ್ಳೆ ಮಜಾ ತೊಗೋಬೋದು ಅಂತ ಕಪಿಲ್ ಹೇಳ್ತಾನೆ. ಆ ಸೂಪರ್ ಸ್ಟಾರ್ಗೆ ಒಂದ್ಸಲ ಈ ಥರ ಮಾಡೇ ಮಾಡ್ತೀನಿ, ಅದಕ್ಕೇನಾದ್ರು ಒಂದು ಪ್ಲ್ಯಾನ್ ಮಾಡೋಣ ಅಂತ ಕಪಿಲ್ ಹೇಳ್ತಾನೆ. ರಾಣ ಅದಕ್ಕೆ ಸರಿ ಆಯಿತು, ಅದೇನು ಪ್ಲ್ಯಾನ್ ಮಾಡ್ತೀಯೋ ಮಾಡು ಅಂತ ರಾಣ ಕಪಿಲ್ ಹೇಳ್ತಾನೆ. ಇಲ್ಲಿ ಬಾಲ, ನಿಧಿ, ಒಂದು ಫ್ರೆಂಡು Krishna, ಕೃಷ್ಣನ ಫ್ರೆಂಡ್ ಎಲ್ಲರೂ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಆಗ ಮಾತಾಡ್ಬೇಕಾದ್ರೆ ಬಾಲನ ಫ್ರೆಂಡ್ ಹೇಳ್ತಾಳೆ, ನೀವು ಇಲ್ಲಿರೋದು ಯಾಕೋ ನನಗೇನೋ ಡೇಂಜರ್ ಅನಿಸುತ್ತೆ, ನಿಮ್ಮ ವಾಪಸ್ ನಮ್ಮ ಮನೆಗೆ ಹೋಗೋದೇ ವಾಸಿ ಅಂತ ಹೇಳ್ತಾಳೆ. ಆಗ ಕೃಷ್ಣನ ಫ್ರೆಂಡ್ ಕೂಡ ಅದನ್ನೇ ಹೇಳ್ತಾಳೆ, ಅದೇ ನನಗೂ ಯಾಕೋ ಹಾಗೆ ಅನಿಸ್ತಾ ಇದೆ, ಈ ಮನೆಯಿಂದ ಹೋಗೋದೇ ವಾಸಿ ಅಂತ. ಆಗ ಜೀವ ಅಲ್ಲಿಗೆ ಬರ್ತಾನೆ, ನಾನು ಹೇಳಿದ್ದೆ ನಿಮಗೆ ನಾನು ಯಾಕೆ ಈ ಮನೆಗೆ ಬರೋದಿಲ್ಲ ಅಂತ, ಆದರೂ ನೀವು ನನ್ನ ಮಾತು ಕೇಳಲಿಲ್ಲ, ಮನೆಗೆ ಬರಲೇಬೇಕು ಅಂತ ಒತ್ತಾಯ ಮಾಡಿ ಇಲ್ಲಿ ಬರೋಂಗೆ ಮಾಡಿದ್ರಿ. ಈಗ ಬಂದಾಗಿದೆ, ಇಲ್ಲಿ ಬಂದಮೇಲೆ ಇಲ್ಲಿ ಏನೇನು ಕಟ್ಟುಪಾಡಿದೆಯೋ, ಇಲ್ಲಿ ಏನೇನು ಇದೆಯೋ ಅದನ್ನೆಲ್ಲ ನಾವು ಸರಿ ಮಾಡಲೇಬೇಕು, ಇಲ್ಲಿ ಏನೇನೆಲ್ಲ ಬದಲಾವಣೆ ಆಗಿದೆಯೋ ಅದನ್ನು ಬದಲಾವಣೆನ ನಾವು ತರಲೇಬೇಕು ಅಂತ ಜೀವ ಹೇಳ್ತಾನೆ.
ಆಗ ನಿಧಿ ಹೇಳ್ತಾಳೆ, ಅಲ್ಲ ಬಾವ, ಇದರಿಂದ ನಿಮಗೆ ಮತ್ತು ಅಕ್ಕಂಗೆ ತುಂಬ ಕಷ್ಟ ಆಗ್ತಿದೆಯಲ್ಲ, ಅಕ್ಕನ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ಮದೇ ಅಂತ ನಿಧಿ ಜೀವಂಗೆ ಹೇಳ್ತಾಳೆ. ಜೀವ ಅದಕ್ಕೆ ನಿಮ್ಮ ಅಕ್ಕನ ಪರವಾಗಿ ನಾನು ಇದ್ದೇ ಇರ್ತೀನಿ ಅಂತ ಹೇಳಿ ಅಲ್ಲಿಂದ ನಿಧಿ ಮತ್ತು ಅವಳ ಫ್ರೆಂಡ್ ಇಬ್ಬರು ಹೊರಡ್ತಾರೆ. ಇಲ್ಲಿ ಕೃಷ್ಣನ ಕರೆದು Krishna ಅಂತ ಹೇಳಿ ಮಾತಾಡಿಸ್ತಾ ಇರ್ತಾನೆ ಜೀವ. ಇಲ್ಲಿ Rachana ಅವಳ ಕೆಲಸದನ್ನ ಮಾತಾಡ್ಸೋದಕ್ಕೆ ಅಂತ ಕಿಚನಿಗೆ ಬರ್ತಾಳೆ. ಆ ಕಿಚನಿಗೆ ಬಂದಾಗ ನೋವಾಗ್ತಿದೆಯಾ ಅಂತ ಕೇಳಿದಾಗ, ಅಯ್ಯೋ ಬಡವರು ನೋವು ದವಡೆ ಮೂಲ ಅನ್ನೋಂಗೆ ಗಾದೆ ಇದೆಯಲ್ಲ ಅಮ್ಮ, ಪರವಾಗಿಲ್ಲ ಬಿಡಿ, ಏನು ಮಾಡೋದಕ್ಕಾಗಲ್ಲ, ನಾನು ಮಾಡಿದ ತಪ್ಪಿಗೆ ನಾನು ಶಿಕ್ಷೆ ಅನುಭವಿಸ್ಲೇಬೇಕು. ಆದರೆ ನಾನು ಆ ಬಾಗಿಲನ್ನ ಹಾಕ್ಕೊಂಡೇ ಬಂದಿದ್ದೆ, ಆದರೆ ಹೇಗೆ ಓಪನ್ ಆಯಿತು ಅನ್ನೋದೇ ನಂಗೆ ಇನ್ನೂ ಅರ್ಥ ಆಗ್ತಿಲ್ಲ ಅಂತ ಅವಳು ಹೇಳ್ತಾಳೆ. ಅದಕ್ಕೆ Rachana ಕೈ ಇಟ್ಕೊಂಡು ಅವಳ ನೋವು ಹೇಗಿದೆ ಅಂತ ಕೇಳೋಕ್ಕೆ ಅಂತ ಹೋದಾಗ ಅವಳಿಗೆ ಆಶ್ಚರ್ಯ ಆಗುತ್ತೆ. ನಿನ್ನೆ ರಾತ್ರಿ ಬಂದಾಗ ಕೈ ಏನೋ ಏನೋ ವಿಚಿತ್ರವಾಗಿತ್ತಲ್ಲ, ಏನೋ ನೆನೆಸ್ಕೊಂಡು ಸ್ವಲ್ಪ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಆಗ ಕೆಲಸದವಳು ಕೇಳ್ತಾಳೆ, ಏನಾಯ್ತಮ್ಮ ನನ್ನ ಕೈ ಇಟ್ಕೊಂಡಾಗ ನಮಗೇನು ಅನ್ನಿಸ್ತು ಅಂತ ಕೇಳ್ತಾಳೆ. ಅದಕ್ಕೆ ಏನಿಲ್ಲ ಬಿಡಿ, ನಿಮ್ಮ ನೋವು ಹುಷಾರು ನೋಡ್ಕೊಳ್ಳಿ, ಹಾಗೆ ಅದಕ್ಕೆ ಆಯಿಂಟ್ಮೆಂಟ್ ಹಚ್ಕೊಳ್ಳಿ ಅಂತ ಹೇಳ್ತಾಳೆ. ಅದಕ್ಕೆ ಕೆಲಸದವಳು ಹೇಳ್ತಾಳೆ, ಹ್ಞೂ ನಮ್ಮ ನೀವು ಇಷ್ಟು ಆರೈಕೆ ಮಾಡ್ತೀರಲ್ಲ ನಂಗೆ ಖುಷಿಯಾಗತ್ತೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. Rachana ಏನೋ ಯೋಚನೆ ಮಾಡ್ಕೊಂಡು ಹಾಗೆ ನಿಂತು ಬರ್ತಾಳೆ. ಇಲ್ಲಿ ಕತ್ಲಾಗತ್ತೆ. ಕತ್ಲಾದ್ಮೇಲೆ ಎಲ್ಲರೂ ಮಲ್ಕೊಳ್ತಾರೆ. ಆದರೆ ಜೀವನ್ ರೂಮ್ ಡೋರು ಅದಾಗದೇ ಓಪನ್ ಆಗುತ್ತೆ. ಓಪನ್ ಆದಮೇಲೆ Krishna ಅಂತ ಕರೆದಂಗಾಗತ್ತೆ. Krishna ಅಂತ ಕರೆದಾಗ ಎಚ್ಚರ ಆಗದೆ ಹೋದಾಗ ಒಂದು ಪೇಪರ್ ಬಂದು ಕೃಷ್ಣನ ಮೇಲೆ ಬೀಳುತ್ತೆ. ಆ ಬಿದ್ದಾಗ ಕೃಷ್ಣನಿಗೆ ಎಚ್ಚರ ಆಗುತ್ತೆ. ಕೃಷ್ಣನಿಗೆ ಎಚ್ಚರ ಆದಮೇಲೆ ಯಾರಿದು ನನ್ನ ಹೆಸರು ಕರೀತಾ ಇರೋದು ಅಂತ ಎದ್ದು ಕೂತ್ಕೋತಾಳೆ. ಆಗ ಎದ್ದು ಕೂತ್ಕೊಳಕ್ಕೆ Krishna ಬಾಯ್ಲಿ ಅಂತ ಕರೀತಾರೆ. ಆಗ Krishna ನನ್ನ ಹೆಸ್ರು ಯಾರು ಕರೀತಾ ಇದ್ದಾರೆ, ಬಾಯ್ಲಿ ಅಂತ ಯಾಕೆ ಹೇಳ್ತಾ ಇದ್ದಾರೆ ಅಂತ Krishna ಬಾಗಿಲ ಕಡೆ ನೋಡ್ತಾಳೆ. ಬಾಗಿಲು ಓಪನ್ ಆಗಿರೋದನ್ನು ನೋಡಿ ಬಾಗಿಲ ಕಡೆ ಹೋಗೋದಕ್ಕೆ ಶುರು ಮಾಡ್ತಾಳೆ. ಬಾಗಿಲಿಂದ ರೂಮಿಂದ ಆಚೆ ಬಂದು ನೋಡಿದಾಗ ಕೃಷ್ಣನ ಮುಂದೆ ಯಾರೂ ನಿಂತಿರಲ್ಲ. ಆದರೆ Krishna ಬಾಯ್ಲಿ ಅಂತ ಹೆಸರು ಕಿಟ್ಟು ಕರೀತಿರ್ತಾರೆ. ಆ ಕರಿತಿರೋದನ್ನು ಕೇಳಿ ಅವಳು ಹಾಗೆ ನಡ್ಕೊಂಡು ಹೋಗ್ತಾಳೆ. ಮುಂದೆ ಹೋದಾಗ ಒಂದು ಸಡನ್ನಾಗಿ ಒಂದು ಗೊಂಬೆ ಬರುತ್ತೆ. ಆ ಗೊಂಬೆ ಬಂದಾಗ Krishna ಹೆದರ್ಕೊಂಡ್ಬಿಡ್ತಾಳೆ. ಆ ಗೊಂಬೆ ನೋಡಿದಾಗ ಕೃಷ್ಣನಿಗೆ ಎಷ್ಟು ಕ್ಯೂಟಾಗಿದೆ ಅಲ್ಲ ಈ ಗೊಂಬೆ, ಎಷ್ಟು ಎಷ್ಟು ಚೆನ್ನಾಗಿದೆ ಅಲ್ಲ ಈ ಗೊಂಬೆ ಅಂತ ಹೇಳಿ ಖುಷಿ ಪಡ್ತಾಳೆ. ಆದರೆ ಆ ಗೊಂಬೆ ಮುಗುಡ್ಕೊಂಡು ಅದು ಕೃಷ್ಣನ್ನೇ ನೋಡ್ತಿರತ್ತೆ. ಆದರೆ ಕೃಷ್ಣನಿಗೆ ಆ ಗೊಂಬೆ ನೋಡಿ ತುಂಬ ಖುಷಿಯಾಗತ್ತೆ. ಎಷ್ಟು ಕ್ಯೂಟಾಗಿದೆಯಲ್ಲ ಇದು, ಇದ್ರಲ್ಲಿ ನಾನು ಚೆನ್ನಾಗಿ ಆಟ ಆಡ್ಬೋದು ಅಂತ Krishna ಅನ್ಕೋತಾಳೆ. ಆಮೇಲೆ ಆ ಗೊಂಬೆ ಹಂಗೆ ತಿರುಗಿ ಅವಳನ್ನ ಬೇರೆ ಕಡೆ ಕರ್ಕೊಂಡು ಹೋಗೋದಕ್ಕೆ ಹೋಗ್ತಾ ಇರತ್ತೆ. ಅದು ಎಲೆಕ್ಟ್ರಿಕ್ ಗೊಂಬೆ ಆಗಿರುತ್ತೆ. Krishna ನನ್ನನ್ನು ಹಿಡಿ ನಿಂಗೆ ಹಾಗಾದರೆ ಅಂತ ಹೇಳಿ ಹಾಗೆ ಕೆಳಗೆ ಬಂದು ಮನೆ ಬಾಗಿಲಿಂದ ಹೊರಗೆ ಬಂದು ನಿಂತ್ಕೊಳ್ಳುತ್ತೆ. Krishna ಏನು ಮಾಡ್ತಾಳೆ, ನೀನು ಇಲ್ಲಿದೆಯಾ, ನಾನು ಬರ್ತೀನಿ ಇರು ಅಂತ ಹೇಳಿ ಮನೆ ಬಾಗಿಲಿಂದ ಆಚೆ ಬರ್ತಾಳೆ. ಅದು ಇನ್ನೊಂಚೂರು ಮುಂದಕ್ಕೆ ಹೋಗುತ್ತೆ. Krishna ನೀನು ನಾನು ಹಿಡಿಯೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೆಲ್ಲ, ನೀನು ಹೋಗ್ತಾ ಮುಂದೆ ಮುಂದೆ ಹೋಗ್ತಾಯಿದ್ದಲ್ಲ, ನಾನು ಬಂದು ನಿನ್ನ ಹಿಡಿತೀನಿ ಅಂತ ಹೇಳಿ ಆ ಗೊಂಬೆನ ಹಿಡಿಯೋಕ್ಕೆ ಅಂತ Krishna ಹೋಗ್ತಿರ್ತಾಳೆ. ಆದರೆ ಆ ಗೊಂಬೆ ಬೇರೆ ಕಡೆಯೇ ಹೋಗ್ತಾ ಇರತ್ತೆ. ಒಂದು ದಾರಿ ಒಂದು ಜಾಗಕ್ಕೆ ಹೋಗಿ ಗೊಂಬೆ ನಿಂತ್ಕೊಂಡ್ಬಿಡುತ್ತೆ. ನೀನು ಅಲ್ಲಿ ನಿಂತಿದ್ಯಾ, ಇರು ನಾನು ಬರ್ತೀನಿ ಅಂತ ಹೇಳಿ ಆ ಗೊಂಬೆ ಹಿಡ್ಕೋಕೆ ಹೋದಾಗ ಗೊಂಬೆ ಅಲ್ಲಿ ಇರೋದೇ ಇಲ್ಲ.
ಗೊಂಬೆ ಮಾಯ ಆಗಿಬಿಡುತ್ತೆ. ಅಷ್ಟರಲ್ಲಿ ಯಾರೋ ಅಲ್ಲಿ ಕೂತಿರೋದನ್ನ ನೋಡಿ Krishna ಹೋಗಿ ಅವ್ರನ್ನ ಮುಟ್ತಾಳೆ. ಅವರು ಎದ್ದು ನಿಂತ್ಕೊಂಡಾಗ ಕೃಷ್ಣಗೆ ಭಯನೇ ಆಗಿಬಿಡುತ್ತೆ. ಅವರು ಯಾವುದೋ ಸ್ವಾಮೀಜಿ ಆಗಿರ್ತಾರೆ, ಜಡೆಲ್ಲ ಬಿಟ್ಕೊಂಡಿರ್ತಾರೆ. ಕೂದಲು ಬಿಟ್ಕೊಂಡಿರೋದು ನೋಡಿ Krishna ಜೋರಾಗಿ ಕಿರ್ಚಿ ಅಲ್ಲಿಂದ ಓಡೋದಕ್ಕೆ ಶುರು ಮಾಡ್ತಾಳೆ. ಜೋರಾಗಿ ಕಿರ್ಚಿದಾಗ ಇಲ್ಲಿ ಆ ಕಿರ್ಚಿದ ಸದ್ದು ರಚನೆಗೆ ಮತ್ತು ಜೀವನ್ ಕೇಳಿಸುತ್ತೆ. ಎಚ್ಚರಾಗಿ ಲೈಟ್ ಹಾಕಿದ್ರೆ ಅಲ್ಲಿ Krishna ಮಲಗಿರೋದಿಲ್ಲ. ಆಗ ಜೀವ ಮತ್ತು Rachana ಇಬ್ಬರು ಹುಡುಕಕ್ಕೆ ಅಂತ ಕೆಳಗೆ ಬರ್ತಾರೆ. ಬೇಬಿ ನೀ ಎಲ್ಲಿದ್ಯಾ, Krishna ಎಲ್ಲಿದ್ಯಾ ಅಂತ ಹುಡ್ಕೊಂಡು ಕೆಳಗೆ ಬಂದಾಗ ಎಲ್ರಿಗೂ ಎಚ್ಚರ ಆಗಿ ಕೆಳಗೆ ಬರ್ತಾರೆ, ಎಲ್ಲರೂ ರೂಮಿಂದ ಆಚೆ ಬರ್ತಾರೆ. ಇದೇನಿದು ಇಷ್ಟೊತ್ತಲ್ಲಿ ನೀವು Krishna Krishna ಅಂದ್ಕೊಂಡು ಎಲ್ಲರೂ ಎಬ್ಬರಿಸ್ತಾ ಇದ್ದೀರಲ್ಲ ಅಂತ ರಚನನ ಜೀವನ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಬಾಲ ಕೇಳ್ತಾನೆ, ಏನಾಯಿತು Rachana, ಎಲ್ಲಿ Krishna ಅಂದಾಗ, Krishna ನಮ್ಮ ಜೊತೆನೇ ಮಲಗಿದ್ಲು, ಆದರೆ ಇವಾಗ ಒಳ್ಳೆ ಎಲ್ಲೂ ಕಾಣ್ತಿಲ್ಲ ಅಂತ ಹೇಳ್ತಾಳೆ. ಕಾಣ್ತಿಲ್ಲ, ಅಯ್ಯೋ ಈಗ ತಾನೇ ಕಣ್ ತುಂಬ ನಿದ್ದೆ ಮಾಡೋಣ ಅಂತ ಕಣ್ಣು ಮುಚ್ತಾ ಇದ್ದೆ, ಅಷ್ಟಲ್ಲಿ ಕಿರ್ಚ್ಕೊಂಡ್ರಿ, ನನ್ನ ನಿದ್ದೆ ಎಲ್ಲ ಹಾಳಾಯಿತು ಅಂತ ಜೀವನ್ ಚಿಕ್ಕಮ್ಮ ಹೇಳ್ತಾಳೆ. ಅದಕ್ಕೆ ರಾಣ ಹೇಳ್ತಾಳೆ, ಅಲ್ಲೇ ಎಲ್ಲೋ ಇರ್ತಾಳೆ, ನೀವು ಸರಿಯಾಗಿ ಹುಡುಕ್ಬೇಕಲ್ವಾ ಅಂತ ಹೇಳ್ತಾನೆ. ಕನಕಾಂಬರ ಏನೋ ಅದನ್ನೇ ಹೇಳ್ತಾಳೆ, ನೀವು ಸರಿಯಾಗಿ ಹುಡುಕ್ಬೇಕು, ಬಂದು ಇಲ್ಲಿ ನಮ್ಮ ನಿದ್ದೆ ಹಾಳು ಮಾಡ್ತಿದ್ದೀರಲ್ಲ ಅಂತ ಹೇಳ್ತಾಳೆ. ಅದಕ್ಕೆ Rachana ಹೇಳ್ತಾಳೆ, ಇಲ್ಲ ಅದೇ ನಾವೆಲ್ಲ ಹುಡುಕಿದ್ದೀವಿ ಅಂತ ಹೇಳ್ತಾಳೆ. ಆಗ ಬಾಲ ಬಾಗಿಲು ತೆಗೆದಿರೋದನ್ನು ತೋರಿಸ್ತಾನೆ. ಜೀವ ಅಲ್ಲಿಂದ ಹೊರಗೆ ಬಂದು ನೋಡಿದಾಗ Krishna ಬಂದು ಬಾಗಿಲ ಹತ್ರ ನಿಂತಿರ್ತಾಳೆ. ಆಗ ಜೀವ ಬಂದು, ಬೇಬಿ ನೀನು ಯಾಕೆ ಇಲ್ಲಿಗೆ ಬಂದೆ, ಏನಾಯ್ತು ನಿನಗೆ, ನೀನು ಯಾಕೆ ಇಲ್ಲಿಗೆ ಬಂದೆ ಅಂತ ಕೇಳ್ತಾನೆ. ಆಗ ಅವಳು Krishna ತುಂಬ ಹೆದರ್ಕೊಂಡಿರ್ತಾಳೆ. ಹೆದರ್ಕೊಂಡಿದ್ರು ಕನಕಾಂಬರಿ, ನೀನು ಯಾಕೆ ಇಲ್ಲಿಗೆ ಬಂದೆ, ನಮ್ಮ ನಿದ್ದೆಲ್ಲ ಹಾಳು ಮಾಡೋದಕ್ಕೆ ಎದ್ದು ಬಂದಿದ್ಯಾ, ನಿದ್ದೆಯಲ್ಲಿ ಏನಾರು ನಡೆಯೋ ಕಾಯಿಲೆ ಇದೆಯಾ ನಿನಗೆ, ಏನು ಕತೆ ಅಂತ ಕೇಳ್ತಾರೆ. ಅದಕ್ಕೆ ಜೀವ ಹೇಳ್ತಾನೆ, ಅದೆಲ್ಲ ಏನೂ ಇಲ್ಲ ಅಂತ ಹೇಳ್ತಾನೆ. ಆಗ ಈಶ್ವರಚಂದ್ರ, Krishna ನೀನು ಯಾಕೆ ಊಟ ಇಲ್ಲಿ ಬಂದೆ ಅಂತ ಕೇಳಿದಾಗ, ಇಲ್ಲ ಯಾರೋ ನನ್ನ ಹೆಸ್ರು ಕರೆದ್ರು, ಅದಕ್ಕೆ ನಂಗೆ ಎಚ್ಚರ ಆಯಿತು ಅಂತ Krishna ಹೇಳ್ತಾಳೆ. ಓ, ಯಾರು ನಿನ್ನ ಹೆಸ್ರು ಕರೆದಿದ್ದು, ನಿನ್ನ ಹೆಸ್ರನ್ನ ಹೆಸ್ರಿಟ್ಟು ಕರೆದಲ್ಲ ಇನ್ನೇನಂತ ಕರೀತಾರೆ ಅಂತ ಕಪಿಲ್ ಹೇಳ್ತಾನೆ. ಅದಕ್ಕೆ Krishna ಹೇಳ್ತಾಳೆ, ಇಲ್ಲ ನಾನು ಮಲಗಿದಾಗ ನನ್ನ ಹೆಸ್ರು ಕರೆದ್ರು, ಆಗ ನಾನು ಅಲ್ಲಿಂದ ರೂಮಿಂದ ಆಚೆ ಬಂದೆ. ರೂಮಿಂದ ಆಚೆ ಬಂದಾಗ ಒಂದು ಗೊಂಬೆ ಇತ್ತು, ಆ ಗೊಂಬೆ ನನ್ನ ಇಲ್ಲಿ ಕರ್ಕೊಂಬಂತು ಅಂತ ಹೇಳ್ತಾಳೆ. ಆಮೇಲೆ ಏನಾಯಿತು, ಇನ್ಯಾರು ಕರ್ಕೊಂಬಂದರು ಅಂತ ಕಪಿಲ್ ಕೇಳ್ತಾನೆ. ಅದಕ್ಕೆ Krishna ಹೇಳ್ತಾಳೆ, ಗೊಂಬೆ ನನ್ನನ್ನು ಹೆಸರಿಟ್ಕೊಂಡು ನನ್ನ ಹಿಡಿ ಅಂತ ಹೇಳ್ತು, ತುಂಬ ಕ್ಯೂಟಾಗಿತ್ತು ಅಂತ ನಾನು ಅದ್ರ ಹಿಂದೆ ಬಂದೆ. ಅದರಿಂದ ಬಂದಾಗ ಮನೆ ಬಾಗಿಲಿಂದ ಆಚೆ ಬಂತು. ಆಚೆ ಬಂದಾಗ ನಾನು ಅದರಿಂದನೇ ಬಂದು ಅದನ್ನು ಹುಡುಕ್ತಾ ಇದ್ದೆ, ಆದರೆ ಅದು ಹಂಗೆ ಮಾಯ ಆಗ್ಬಿಡ್ತು ಅಂತ ಹೇಳ್ತಾಳೆ. ಆಗ ಕಪಿಲ್ ಮತ್ತು ಕನಕಾಂಬರಿ ಹೇಳ್ತಾರೆ, ಓ ಇವಳು ಹೇಳ್ತಿರೋ ಕತೆನ ನಾವು ಇಷ್ಟು ರಾತ್ರಿಯಲ್ಲಿ ನಂಬಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಈಶ್ವರ್ ಚಂದ್ರ ಹೇಳ್ತಾನೆ, ಸ್ವಲ್ಪ ಆ ಮಗು ಏನೋ ಹೇಳ್ತದೆ, ಆ ಮಗು ಹೇಳೋದನ್ನು ಬಿಡಿ ಹೇಳೋದಕ್ಕೆ ಅಂತ ಹೇಳ್ತಾನೆ. ದೇವಿ ಕೇಳ್ತಾಳೆ, ಅಲ್ಲ ಪುಟ್ಟ, ಎಲ್ಲರೂ ಮನೇಲೇ ಇದ್ದಾರೆ, ಯಾರೂ ಹೊರಗೆ ಬಂದಿಲ್ಲ, ನಿಂಗೆ ಆ ಗೊಂಬೆನ ಕರ್ಕೊಂಬಂದು ಕರೆದೋರು ಯಾರು ಅಂತ ದೇವಿ ಕೇಳ್ತಾಳೆ. ಅದಕ್ಕೆ Krishna ಹೇಳ್ತಾಳೆ, ನಾನು ಆ ಗೊಂಬೆನ ಹುಡ್ಕೊಂಡು ಹೋದಾಗ ಆ ಗೊಂಬೆ ಮಾಯ ಆಗೋಯ್ತು ಬೇಬಿ. ಆ ಮಾಯ ಆದಮೇಲೆ ಯಾರೋ ಒಬ್ಬರು ಅಲ್ಲಿ ಕೂತಿದ್ರು, ಅವ್ರನ್ನ ಹೋಗಿ ಮುಟ್ಟಿದಾಗ ಅವರು ವಿಚಿತ್ರವಾಗಿ ಕೂದಲೆಲ್ಲ ಬಿಟ್ಕೊಂಡು ಒಬ್ಬರು ತಾತನ ಥರ ಕಾಣ್ತಿದ್ರು ಅಂತ Krishna ಹೇಳ್ತಾಳೆ. ಅದನ್ನು ಕೇಳಿ ಬಾಲಂಗೂ ಆಶ್ಚರ್ಯ ಆಗುತ್ತೆ, ಈ ಕಡೆ ರಚನ್ಗೂ ಆಶ್ಚರ್ಯ ಆಗುತ್ತೆ, ಯಾರಿರ್ಬೋದು ಅಂತ. ಮುಂದಿನ ಭಾಗ ಏನಾಗುತ್ತೆ ಕಾದು ನೋಡೋಣ.